ನಮ್ಮ ಕಾರುಣ್ಯ ರಾಮು ಒಳ್ಳೆ ಟೈಮ್ ತೆಗೆದ್ಬಿಟ್ರಲ್ಲ. ಹಾಂ, ಕಾರುಣ್ಯ ನಮ್ಮ ರಾಮು ಇದ್ದಿದ್ರೆ ಸಾಕಾಗಿತ್ತೆ. ಏನೋ ಒಂದು ಮಾಡೋನೆ, ಏನು ಮಾಡೋದು, ಏನು ದಿಕ್ಕೇ ತೋರಿಸ್ತಾ ಇಲ್ಲ ನಂಗೆ.
ಅಪ್ಪ.
ಯಾಕಪ್ಪ?
ಅಪ್ಪ, ಶಿವನ್ನ ಈ ಪರಿಸ್ಥಿತಿ ನಂಗೆ ನೋಡಕ್ಕೆ ನಂಗೆ ಬೇಜಾರಾಗ್ತದಪ್ಪ. ಯಾಕಪ್ಪ, ಏನಾಯ್ತಪ್ಪ ಅವನ್ಗ? ಎಷ್ಟು ಮಾತಾಡಿದ್ರು ಕಣ್ಣೇ ಬಿಡ್ತಾ ಇಲ್ಲ ಅವನು.
ನಾನು ನಿನ್ನಂಗೇನಪ್ಪ, ನನಗೂ ಏನೂ ತಿಳಿತಾ ಇಲ್ಲ.
ಅಲ್ಲಪ್ಪ, ನೀನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀರ ಯಾಕ? ಹಾಂ.
ಕರ್ಕೊಂಡೋಗಣ ಕರ್ಕೊಂಡೋಗಣ ರೋಷ್ ತಡ್ಕಪ್ಪ. ಆ ಪಂಡಿತರು ಔಷಧಿ ಕೊಟ್ಟವ್ರೆ, ಬೆಳಕಾತನ ಅವನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇರುತ್ತೆ.
ನಂಗೆ ಬೇಜಾರಾಗ್ತೈತಪ್ಪ ಅವನ ಈ ಪರಿಸ್ಥಿತಿ ನಂಗೆ ನೋಡೋಕ್ಕೆ. ಏನಾಗದಂತಪ್ಪ?
ನಂಗೆ ಏನು ತಿಳಿದಪ್ಪ, ಹೇಳೋರು ಯಾರಪ್ಪ? ಸರಿ, ನೀನು ಹೋಗು ಹೋಗು, ಅವನ ಜೊತೆಗೆ ಇರಪ್ಪ.
ಹ್ಞೂ ಸರಪ್ಪ.
ಪಂಡಿತರು ಕೇಳಿದ್ನಿ, ಯಾಕೆ ಪಂಡಿತರು ಇಷ್ಟೊತ್ತಾಗಿ ಬಂದಿಲ್ಲ?
ಶಾನ್ಭೋಗ್ರೆ, ನಿಧಾನ ಆಗ್ಬಿಡ್ತಾ.
ಇರಲಿ ಇರಲಿ, ಬರ್ರಿ ಪಂಡಿತ್ರೆ, ಇರಲಿ ಇರಲಿ.
ಶಾನ್ಭೋಗ್ರೆ, ನೀವು ಹೇಳ್ತಾ ಇರೋ ಮಾತು ನಿಜವೇನಾ?
ಹ್ಞೂ ಪಂಡಿತ್ರೆ, ನಿಜನೇ. ಯಾಕಂತಂದ್ರೆ ನೀವು ನೋಡಿದ್ರಲ್ಲ ಗಾಯಗಳೆಲ್ಲ ಆಗಿರೋದು. ಹಾಂ.
ಅಲ್ಲ, ಇವ್ರು ಎದ್ದೇಳು ಅಂದಿದ ತಕ್ಷಣ ಎದ್ದೇಳ್ಬಿಡ್ತದ ದೆವ್ವ? ನಂಬೋ ಮಾತೇನಾ?
ನಮ್ಮ ಕೃಷ್ಣ ಕರ್ಕೊಂಡು ಬರ್ತೀನಿ ಅಂತ ಹೇಳೋನೆ, ಬರಲಿ, ಅವನು ಬರ್ತಾನೆ, ನೋಡೋಣ, ಅದು ಒಂದು ಪರೀಕ್ಷೆ ಮಾಡೇ ಬಿಡೋಣ. ಹಾಂ.
ಆಗ್ಬೋದು ಆಗ್ಬೋದು, ಅದ್ರಾಗೇನು ತಪ್ಪಿಲ್ಲ. ಓ.
ಎಷ್ಟೊತ್ತಯ್ಯ ಬರೋದು ನೀನು?
ಓ ನನ್ನ.
ಓ ಪಾಪ.
ಗೀತಾ, ಗೀತಾ, ಊಟ ಆಯ್ತಾ ಗೀತಾ?
ಹ್ಞೂ ಆಯಿತು, ನಿಮ್ದಾಯ್ತಾ?
ಹ್ಞೂ ಆಯಿತು. ಯಾವ ಊರು ಕೊಟ್ಟಿದ್ದು?
ಇಲ್ಲ, ಜಡ ಮಾಯಸಂದ್ರಕ.
ಓ, ಜಡ ಮೈಸಂದ್ರೆ ಕೊಟ್ಟಿದ್ರಾ? ಹ್ಞೂ, ಇನ್ನು ಹೋಗಲ್ಲೇನಾ?
ಇಲ್ಲ ಇಲ್ಲ, ಡೈವರ್ಸ್ ಆಗೋಯ್ತು.
ಡೈವರ್ಸ್ ಆಗೋಯ್ತೆ?
ಹ್ಞೂ ಆಗೋಯ್ತು. ಅದೇ ಜೊತೆಗೆ ನಮ್ಮ ಯಜಮಾನ ಅಲ್ಲಿ ಕಿಸ್ಕೊಂಡ್ ಮಾತಾಡ್ತಾನೆ. ಇಲ್ಲೇನು ಮಾಡ್ತಿದ್ಯಾ?
ಹಾಂ, ಗೀತಾ ಜೊತೆಗೆ ಮಾತಾಡ್ತಾ ಇದ್ದೀನಿ. ಇನ್ನೇನು ಗೀತಾ?
ಹಾಂ, ಇನ್ನೇನಿಲ್ಲ. ಹಾಂ ಸರಿ, ನನ್ನ ನಡಿ, ಮಲ್ಕೊ ನಡಿ ಒಳಕೋಗಿ.
ಅಯ್ಯ, ಮಲ್ಕೊಂಡಿದ್ರು ದಿನ ಮಲ್ಕೊಳದೆ. ಯಾ ಯಾ ನಡಿ, ಬರ್ತೀನಿ ನಾನು. ಗೀತಾ, ಏನೋ ಕಷ್ಟ ಸುಖ ವಿಚಾರಿಸೋಣ ಪಾಪ, ನಾವಲ್ರಿ ಇನ್ಯಾರು ವಿಚಾರಿಸ್ತಾರೆ?
ಅದೇ ಅದೇ, ಅಣ್ಣದನ್ನೇ ತಂಗಿ ಕಷ್ಟ ಸುಖ ವಿಚಾರಿಸ್ಬೇಕು. ಇನ್ನೇನೋ ಪಕ್ಕದ ಮನೆಯವ್ರು ಬಂದು ವಿಚಾರಿಸ್ತಾರಾ? ಹ್ಞೂ, ಅಣ್ಣ ಅಣ್ಣೆ ಪಾಪ. ಹ್ಞೂ, ತಂಗಿಕ ಏನೋ ಕಷ್ಟ ಬಂದ್ಬಿಟ್ಟದೆ, ಅಣ್ಣದ ನೀನೇ ವಿಚಾರಿಸ್ಕೊಬೇಕು. ವಿಚಾರಿಸ್ಕೊ ವಿಚಾರಿಸ್ಕ. ಹ್ಞೂ, ರಾಖಿ ಹಬ್ಬ ಬಂದಾಗ ರಾಖಿ ಕಟ್ತಾಳ ಅವಳು, ನಿಂಗೆ 500 ರೂಪಾಯಿ ಕಾಸು ಕೊಟ್ಬಿಡು. ಹ್ಞೂ.
ಹೇಯ್, ಯಾರನು ತಂಗಿ ಅಂತಂತೀಯಾ? ಬಾಯ್ ಮುಚ್ಕೊಂಡು ಇರೋಕ್ಕಾಗಲ್ಲ? ಹಾಂ, ನನಗೆ ತಂಗಿ ಹಂಗಾತಾಳೆ?
ತಂಗಿ ಆತಾಳ ಬಿಡ್ತಾಳ, ನಿನ್ನ ತಂಗಿನ ಅವಳು. ಹ್ಞೂ, ನಡಿ ಒಳಕ್ಕ, ನಡಿಯಮ್ಮ ಒಳಕ್ಕ. ಹ್ಞೂ, ನಿಮ್ಮ ಅಣ್ಣ ವಿಚಾರಿಸ್ತಾನ ಕಷ್ಟ ಸುಖ ಪಾಪ. ಹ್ಞೂ, ನನ್ನ ತಂಗಿ ಸಂಸಾರ ಏನಾಯ್ತು ಹೆಂಗಾಯ್ತು ಅಂತ. ಕಿವಿಗಳು ಇಟ್ಕೊಂಡು ತಿರುವಾಕ್ಬಿಡ್ತೀನಿ. ಹ್ಞೂ, ಕಿವಿಗಳು ಹಿಂಡಿದ್ರೆ ರಕ್ತ ಬಂದ್ಬಿಡ್ಬೇಕು ಕಿವ್ಯಾಗಿಂದ. ನಡಿ ಮುಚ್ಕೊಂಡು, ನೀನೇ ಅಂತವನು ಅಂತ ನನಗೆ ತಿಳಿದ.
ಲೇ ಸರೋಜ.
ಏನಾ?
ಲೇ, ಹುಡುಗಿ ಮಂಚದ ಮೇಲೆ ಮಲ್ಕೊಬೇಕಂತೆ.
ಓ, ಬಾಯ್ ಮುಚ್ಕೊಂಡು ಶಾಪೆ ಕೊಡ್ತೀನಿ, ಶಾಪೆ ಮೇಲೆ ಮಲ್ಕ ಅಂತ ಹೇಳೋಗು. ಹಾಂ.
ಬೇಡ ಬಿಡು, ನಮ್ಮ ಜೊತೆಗೆ ಮಲ್ಕೊಂತಾಳೆ, ಇನ್ಯಾಕ ಪಾಪ. ಲೇ ನಡೆಯಲ್ಲ ದೊಡ್ಡನೆ, ನಾನು ಇಬ್ಬರ ಜೊತೆಗೆ ಮಲ್ಕೊಂಡೆ ಅವಳು.
ಲೇ, ಯಾವನ ನಿಂಗೆ ತಿಕ್ಲೇನಾ?
ಏ ಪಾಪ, ಹ್ಞೂ, ನನ್ನ ತಂಗಿ ಇದ್ದಂಗೆ ಹುಡುಗಿ, ಹಂಗೆಲ್ಲ ಮಾತಾಡ್ಕೊಡ್ದು. ಲೇ, ನಮ್ಮ ತಂಗಿ ಹಂಗ ಆತಾಳೆ? ನಮ್ಗಿರೋದು ಒಬ್ಳೆ ತಂಗಿ ಸರಸ್ವತಿ. ಇವಳು ನಮ್ಮ ತಂಗಿ ಏನೋ ಆಗ್ಲಿ ಬಿಡು, ಯಾಕ? ಹ್ಞೂ, ನನ್ನ ತಂಗಿ ಇದ್ದಂಗೆ ಅವಳು.
ಅದೇ ಅದೇ ಶಿಕೋನ, ನೀನು ಹೇಳ್ತಾ ಇರೋದು ನಿಜವೇ ಲೇ. ಹ್ಞೂ, ನಿನ್ನ ತಂಗಿ ಎಲ್ಲ ನಮ್ಮ ಶಿಕ್ಕೋನ್ಕಿರೋ ಒಳ್ಳೆ ಗುಣ ಯಾರಿಗೂ ಇಲ್ಲಪ್ಪ. ಹ್ಞೂ, ಬೋಲೊಳ್ಳೋನು ನಮ್ಮ ಶಿಕ್ಕೋನು.
ಹ್ಞೂ, ನೀನು ಎಂತವಳ ನೀನು, ಕಂತ್ರಿ ನೀನು.
ನಿನ್ನ ತಂಗಿನ ನಾನು ನೋಡ್ಕೊಂತೀನಿ ಹೋಗು. ಹ್ಞೂ, ನಮ್ಮ ರೂಮಾಗ ಮಲಗ್ಸ್ಕೊಂತೀನಿ ನಿನ್ನ ತಂಗಿನ. ನಿಮ್ಮ ಪಾಡಕ್ಕೆ ನೀವು ಮಲ್ಕೋ ಹೋಗ್ರಿ. ಹ್ಞೂ.
ಸರ್ ಬಿಡು, ನಿಮ್ಮ ರೂಮಾಗೆ ಮಲ್ಸ್ಕೊ ಅವಳನ್ನು ಅವ್ರ ಅಮ್ಮನ. 3 ತಿಂಗಳು ಅವ್ರ ಮನೆ ಬಿಟ್ಬಿಟ್ಟು ನಮ್ಮ ಮನೆಗೆ ಬಂದರೆ ಬಸ್ರಿ ಆತಾಳಂತೆ, ಅದಕ್ಕೆ ಆ ಅಮ್ಮನ ಕರ್ಕೊಂಬಂದಿರೋದು ಇಲ್ಲಿಗ. ಹ್ಞೂ, ಇವನೇ 3 ತಿಂಗಳು ಅವ್ರ ಮನೆ ಬಿಟ್ಬಿಟ್ಟು ನಮ್ಮ ಮನೆಗೆ ಬಂದರೆ ಬಸ್ರಿ ಆತಾಳಂತೆ.
ಆ.
ಯಾರೋ ಶಾಸ್ತ್ರ ಹೇಳೋರು ಹೇಳೋರಂತೆ.
ಇವನು ಬಾಯಿಗೆ ಮುಣ್ಣಾಕ ಹೋಗು.
ಲೇ ನಡಿಯಲ್ಲ, ಈಗ ನಡಿಯ. ಲೇ ಅದಂಗೆ ಅವ್ರ ಮನೆ ಬಿಟ್ಬಿಟ್ಟು ನಮ್ಮ ಮನೆಗೆ ಬಂದರೆ ಬಸ್ರಿ ಹಾಕೋದು?
ಎಂದ ಮುಚ್ಕೊಂಡ ಬಾಯ್ನ ನಡಿ ಒಳಕ್ಕ, ನಡಿಬೇಕು ಒಳಕ್ಕ. ಹ್ಞೂ, ಬರ್ತೀನು ಅವಳ ಮಗಳನ್ನ ಬಿರಿ ನಮ್ಮ ಮನೆಯಿಂದ ಆಚ್ಕೊಡ್ಸ್ಬೇಕು. ಹ್ಞೂ, ಇಲ್ಲ ಅಂತಂದ್ರೆ ಕುಳಿಗೆಡ್ಸಾಕ್ತಾರೆ ಮನೆಯಲ್ಲೆಲ್ಲನು. ಇವತ್ತಿನ ಕಡೆ ಶುರು ಮಾಡ್ಕೊಬೇಕು ಇವ್ರು ನೋಡ್ಸೋದನ್ನ.
ಲೇ ಕೃಷ್ಣ, ಎಲ್ಲ.
ಮಾವ, ಆಗಮಾವ, ಆಗಮಾವ, ಎದುರುಗಡೆ ಕೂತವಳೆ. ಆಗಮಾವ, ಮಾವ, ಇವಾಗ ನೋಡ್ ಮಾವ.
ಪಂಡಿತ್ರೆ, ನನ್ನ ಕೈ ಇಟ್ಕೊಂಡ್ರೆ.
ಓಹೋ ಹೋ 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 ಹೋ, ಸ್ನಾನ ಹೋಗ್ರೆ ಸರಿಯಾಗಿರೋದನ್ನೇ ಎಬ್ಬಿಸ್ಕೊಂಬಂದವ್ರೆ. ತೀರಾ ಚಿಕ್ಕ ವಯಸ್ಸು. ಹಾಂ, ನಮ್ಮ ಮಾತಿಗೆ ಬಗ್ಗಲ್ಲ, ಇದು ಮಡಗ್ಬಿಡ್ತದೆ.
ಕೃಷ್ಣ, ಮಾತಾಡ್ಸು ಮಾತಾಡ್ಸು.
ಮೋಹಿನಿ, ಹಾಂ, ಏನು ಇಲ್ಲಿದ್ಯಾ? ಹೇಳ, ನಮ್ಮ ಶಿವನವ್ರ ಮನೆಗೆ ಹೋಗಿಲ್ಲ ನೀನು? ಇಲ್ಲ ಇಲ್ಲ, ಅವ್ನ ರಕ್ತ ಕುಟ್ಟು ಕುಟ್ಟು ನಂಗೆ ಬೇಜಾರಾಗುತ್ತೆ. ಹೊಸ ರಕ್ತ ಬೇಕು, ಹೊಸ ರಕ್ತ ಬೇಕು. ಅಲ್ಲೇ ನಿನ್ನ ಮಗ ಮುಜಾಗ ನಿಮ್ಮ ಬಾಯಾಗ ಮಣ್ಣಾಗ ಆ ಜಯಮ್ಮನ ಕೋಳಿಗೆ ಯಾಕೆ ಜಾಯ್ದಾಕಿರೋದು ನೀನು? ಹ್ಞೂ, ಜಯಮ್ಮನ ಕೋಳಿಗೆ ನಾನೇ ರಕ್ತ ಎಲ್ಲ ಈಕೊಂಬಿಟ್ಟೆ, ಸಾಲ್ತಾ ಇಲ್ಲ ರಕ್ತ. ಯಾರನ್ನ ಇಬ್ಬರನ್ನ ಕರ್ಕೊಂಬಂದಿದ್ಯಾ? ಅವ್ರ ರಕ್ತ ಇವತ್ತು ಕುಡ್ದಾಕ್ಬಿಡ್ತೀನಿ. ಏನು ಬೇಡ, ನೀನು ಬೇಡ, ನೀನು ಹಿಡ್ಕೊಂಡು ಹೋಗು. ಹಾಂ ಹೋಗು, ನಮ್ಮ ತಪ್ಪಾಗಿ ನೀನು ಎಬ್ಬಿಸಿದ್ದು. ಹೋಗು, ಹಿಡ್ಕೊಂಡು ನಿನ್ ದಾರಿ ನೀನು ವಾಪಸ್ ಹೋಗೋ ಮಾತಾ ಇಲ್ಲ, ಮಾತಾ ಇಲ್ಲ. ನಾನು ಹೋಗಲ್ಲ, ಎಲ್ಲಕ್ಕೂ ಇಲ್ಲೇ ಇರ್ತೀನಿ. ಬೇಡ ಬೇಡ ಹೋಗು, ನಿನ್ನಿಂದ ಬರೀ ತೊಂದರೆ ಆಗ್ಬಿಟ್ಟದೆ. ಆ ಶಿವನು ಜ್ಞಾನ ಇಲ್ದಿರೋ ಮಲ್ಕೊಂಬಿಟ್ಟವನೆ. ಹಾಂ, ಅವನ ಕತೆ ಅಷ್ಟೇ, ಇನ್ನು 3 ದಿನ ಇರ್ತಾನೆ ಅಷ್ಟೇ, ಆಮೇಲೆ ಸತ್ತತಾನ ಅವನು. ಏ ಹಂಗೆಲ್ಲ ಮಾಡಬೇಡ. ಹ್ಞೂ, ಸಾಕು, ಬದುಕಿರ್ಬೇಕು. ಇಲ್ಲ ಇಲ್ಲ, ಆ ಕೋಳಿ ಕಾದ ಗತಿನೇ ಅವನಿಗೂ ಆಗೋದು. ಅವ್ನು ಸತ್ತೋತಾನೆ, ಬದುಕಲ್ಲ ಅವನು. ನೋಡ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೆ, ನೀನು ನಿನ್ನ ದಾರಿ ಹಿಡ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನಿಂಗೆ ನೋಡ ಆಮೇಲೆ ಏನಾಗ್ತದೆ ಅಂತ. ಇಲ್ಲ ಇಲ್ಲ, ನಾನು ಹೋಗಲ್ಲ, ನನ್ನ ಜಾಗ ಇದೆ, ನಾನು ಈ ಜಾಗ ಬಿಟ್ಟು ಎಲ್ಲೂ ಹೋಗಲ್ಲ. ನನಗೆ ಈ ಊರು ಇಷ್ಟ ಆಯಿತು, ನಾನು ಈ ಊರಾಗೆ ಇರ್ತೀನಿ.
ನೋಡಮ್ಮ, ನೀನು ಯಾರೋ ನಮಗೆ ತಿಳಿದು, ನೀನು ಹಿಂಗೆ ಬಂದು ತೊಂದರೆ ಕೊಡೋದು ತಪ್ಪು.
ನನ್ನ ಪಾಡಿಗೆ ನಾನು ಮಲ್ಕೊಂಡಿದ್ನಲ್ಲ, ನನ್ನನ್ನು ಯಾಕೆ ಎಬ್ಬಿಸ್ಬೇಕಾಗಿತ್ತು ಇವರು ಬಂದು? ಹಾಂ, ಯಾಕೆ ಎಬ್ಬಿಸ್ಬೇಕಾಗಿತ್ತು?
ಅವ್ರು ಎಬ್ಬರಿಸ್ರು ಅಂತ ನೀನು ಎದ್ಬಿಟ್ಟು ಬರೋದಾ?
ಇವ್ರು ಎಬ್ಬಿಸ್ರು ಅಂತ ನಾನು ಎದ್ದೇಳಿಲ್ಲ, ಯಾರೋ ಬೇರೆಯವ್ರು ಬಂದು ನನ್ನನ್ನು ಎಬ್ಬಿಸಿದ್ದು.
ಯಾರದು ನೀನು ಎಬ್ಬರಿಸಿದ್ದು?
ಯಾರೋ ನಂಗೆ ತಿಳಿದು. ಅಲ್ಲಮ್ಮ, ನಿಂದು ಯಾವೂರು, ಏನು ಕತೆ ನಿಂದು? ನಂದು ಪಕ್ಕದೂರು.
ಇಷ್ಟು ಚಿಕ್ಕ ವಯಸ್ಸಿಗೆ ಸಾಯೋಂಥ ಕರ್ಮ ಏನಮ್ಮ ಬಂದಿತ್ತು ನಿಂಗ?
ಎಲ್ಲರೂ ಮೋಸ ಮಾಡಿಬಿಟ್ರು ನಂಗೆ, ಮೋಸ ಮಾಡಿಬಿಟ್ರು. ಅದಕ್ಕೆ ನಾನೇ ವಿಷ ಕೊಟ್ಟು ಸತ್ತೋಗ್ಬಿಟ್ಟೆ. ಏನು ಮೋಸ ಆಯ್ತು ಅಂತ ಹೇಳಮ್ಮ, ಅದೇನು ಮೋಸ ಆಯ್ತು ಅಂತೇಳು, ನಾವು ಸರಿ ಮಾಡ್ತೀರಿ. ನನಗೆ ನಿಮ್ಮ ಮೇಲೆಲ್ಲ ನಂಬಿಕೆ ಇಲ್ಲ. ನನಗೆಲ್ಲರೂ ಮೋಸ ಮಾಡಿಬಿಟ್ರು. ನನ್ನ ಜೊತೆ ಒಳಗಿದ್ದು ನನ್ನ ಸ್ನೇಹಿತರೆ ನಂಗೆ ಮೋಸ ಮಾಡಿಬಿಟ್ರು. ಅದಕ್ಕೆ ನನ್ನ ಮನ್ಸಿಗೆ ಬೇಜಾರಾಗಿ ನಾನೇ ವಿಷ ಕೊಟ್ಟು ಸತ್ತೋಗ್ಬಿಟ್ಟೆ.
ಅದೇನು ಮಾಡಿದ್ರು ಅಂತ ಹೇಳಮ್ಮ, ಹೇಳು.
ನಾನು ಹೇಳಲ್ಲ ಯಾರಿಗೂ, ಅದು ನನ್ನ ಜೊತೆಗೇನೆ ಸತ್ತೋಗ್ಲಿ, ನಾನು ಯಾರಿಗೂ ಹೇಳಲ್ಲ. ಅಯ್ಯೋ, ಹೊರ್ಟ್ಬಿಡ್ಲಲ್ಲ. ಹಾಂ,
ಕೃಷ್ಣ, ಹೊರಟ್ಬಿಟ್ಲು, ಎಲ್ಲಿತ್ತಳು?
ಎಲ್ಲಿದ್ರ ನೋಡ್ಬೇಕು ಮಾವ, ನಡಿ ಓನ. ಸಣ್ಣ ಬಗ್ರೆ, ಸಣ್ಣ ಬಗ್ರೆ, ಇಲ್ಲೊಂದು ಬರ್ರಿ, ಇಲ್ಲೊಂದು ಬರ್ರಿ.
ಪಂಡಿತ್ರೆ, ಏನು ಮಲ್ಕೊಂಬಿಟ್ಟವಳೆ, ಏನು ಮಾಡೋದು?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಲ್ಲಮ್ಮ, ನಾವು ಮಾತಾಡ್ತಾ ಇದ್ದೆ, ಇಲ್ಲಿ ಬಂದು ನಿಂತ್ಕೊಂಡಿದ್ಯಲ್ಲ ನೀನು. ನಿನ್ನೇನು ಮಾಡ್ಬೇಕಿಲ್ಲ? ಹಾಂ, ಏನು ಮಾಡ್ಬೇಕು? ಬೆಂಕಿಗೆ ಭಸ್ಮ ಮಾಡಾಕ್ಬೇಕು ಇವಳನ್ನ. ರಕ್ತ ಇದ್ಬಿಡ್ತೀನಿ ಅಷ್ಟೇನಾ ನನ್ನ ವಿಷಯಕ್ಕೆ ಯಾರನ್ನ ಬಂದ್ರೆ.
ನೋಡಮ್ಮ, ಏನೋ ಅವರು ತಪ್ಪು ಮಾಡವ್ರೆ, ತಪ್ಪು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಿನ್ನ ಪಾಡಕ್ಕೆ ನೀನು ನಿನ್ನ ದಾರಿ ಹಿಡ್ಕೊಂಡು ನೀನು ಹೋಗ್ಬೇಕು. ನಮ್ಮೂರಾಗ ನಿಂಗೆ ಇರೋಕ್ಕೆ ಜಾಗ ಇಲ್ಲ ಅಷ್ಟೇ.
ನೀನು ಯಾರು ಹೇಳಕ್ಕೆ? ನೀನು ಯಾರು ಹೇಳಕ್ಕೆ ನಿಮ್ಮೂರಾಗಿರೋಕೆ ಜಾಗ ಇಲ್ಲ ಅಂತ? ಇದು ನಂದು ಊರು, ನಾನು ಇಲ್ಲಿಗೆ ಬಂದಿದ್ದೀನಿ, ನಾನು ಇಲ್ಲೇ ಇರ್ತೀನಿ. ನನಗೇನು ಇಷ್ಟನೋ ಆ ಕೆಲಸ ಮಾಡ್ತೀನಿ ನಾನು.
ಇದೆಲ್ಲ ಚೆನ್ನಾಗಿರಲ್ಲಮ್ಮ, ನೋಡಿ ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರ್ಟೋಗ್ಬಿಡು. ಇಲ್ಲ ನಿಂಗೆ ಏನಾಯಿತು ಅಂತೇಳು, ಅದಕ್ಕೆ ಪರಿಹಾರ ನಾವು ಮಾಡ್ಕೊಡ್ತೀವಿ ನಿಂಕ.
ನಾನು ಹೇಳೋದಲ್ಲ ಆವಾಗ, ನಾನು ಯಾರಿಗೂ ಹೇಳಲ್ಲ ಅಂತ.
ನೋಡಮ್ಮ, ನಿನ್ನಿಂದ ನಮಗೆಲ್ಲ ತೊಂದರೆ ಆಗ್ತೈತೆ. ಇವತ್ತು ಕೋಳಿಗಳು ತಿಂದೆ, ನಾಳೆ ಮನುಷ್ಯನ್ ತಿನ್ನಲ್ಲ ಅನ್ನೋದೇನೋ? ಹಾಂ,
ಮನುಷ್ಯನೂ ತಿಂತೀನಿ, ದನಗಳನ್ನೂ ತಿಂತೀನಿ, ಕೋಳಿಗಳನ್ನೂ ತಿಂತೀನಿ. ಏನು ಮಾಡ್ತೀರಾ? ಹಾಂ, ಏನು ಮಾಡ್ತೀರಾ? ನಿಮ್ಮ ಕೈಲೆಲ್ಲ ಏನಾಗ್ತೈತೆ? ವಾ, ಇದ್ಯಾವುದೋ ಬಲ ಪಟಿಂಗ್ ಇದ್ದಂಗದಲ್ಲ ಸಣ್ಣ ಬೊಗ್ಡೆ. ತೆಗೆದು ಎರಡು ಕಪಾಳಕ್ಕೆ ಸರಿಯಾಗಿ ಕೊಟ್ಟರೆ ಹೆಂಗಿರ್ಬೇಕಾ?
ಬರೋವಾಗ ಮುಂಚೆ ಬರ್ಲಿ ಎತ್ಕೊಂಬರ್ಬೇಕಾಯ್ತು ನೋಡಿ ಪಂಡಿತ್ರೆ, ಸರಿ ಹೋಗುತ್ತೆ ತೀಡಿದ್ರೆ ಅವಾಗ.
ನಾನು ಮುಟ್ಟಕ್ಕೆ ಮುಂಚೆ ನೀವೇನಾಗ್ತೀರಾ ಅಂತ ನೋಡ್ರಿ. ಓದ್ತಾ ಇರ್ಬೇಕು ಸುಮ್ಮನೆ. ನನ್ನ ಪಾಡಕ್ಕೆ ನಾನು ಮಲ್ಕೊಂಡಿದ್ದಳನ್ನ ಎಬ್ಬರ್ಸಾರ ಅವ್ರ, ಕರ್ಕೊಂಬಂದವ್ರ ಅವರ ಊರಳಕ. ಇವಾಗ ನೀವು ಬಂದಿಲ್ಲ ನಂಗೆ ವೇದಾಂತ ಹೇಳ್ತಾ ಇದ್ದೀರಾ. ನಿಮ್ಮ ವೇದಾಂತ ಎಲ್ಲ ನನಗೆ ಬೇಕಾಗಿಲ್ಲ, ಇಲ್ಲಿಂದ ಓದ್ತಾ ಇರ್ಬೇಕು.
ನೋಡಮ್ಮ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನೀನು ನಮ್ಮೂರು ಬಿಟ್ಟು ಹೋಗು, ನನ್ನ ಮಾತು ಕೇಳು. ಇಲ್ಲ ಅಂತಂದರೆ ಅದ್ರ ಕಥೆನೇ ಬೇರೆ.
ನೀವು ಯಾರು ಎಷ್ಟು ಹೇಳಿದ್ರು ಅಷ್ಟೇ, ನಾನು ಹೋಗಲ್ಲಂದ್ರೆ ಹೋಗಲ್ಲ. ಈ ಊರು ಬಿಟ್ಟು ಹೋಗಲ್ಲಂದ್ರೆ ಹೋಗಲ್ಲ ನಾನು. ನನ್ನನ್ನು ಎಬ್ಬಿಸಿ ಕರ್ಕೊಂಬರೋ ಮುಂಚೆ ಏನು ಮಾಡ್ತಾ ಇದ್ರು ಅವರು? ಯಾಕೆ ಎಬ್ಬಿಸ್ಬೇಕಾಗಿತ್ತು ನನ್ನನ್ನು?
ನನ್ನ ಮಗನ ಏನಾರ ಹೆಚ್ಚು ಕಡಿಮೆ ಆಗಬೇಕು, ಇರೋ ಜಾಗದಾಗೆ ನೀನು ಬೂದಿ ಆಗೋಗ್ಬೇಕು, ಹಂಗೆ ಮಾಡ್ತೀನಿ ನೋಡ್ತಾ ಇರೋ.
ಏ ಮುದ್ಕಪ್ಪ, ಜಾಸ್ತಿ ಆಯ್ತು ನಿಂದು. ಬಂದು ರಕ್ತ ಎಳ್ಕೊಂಡಿದ್ದೀನಂದ್ರೆ ನಿಂತಿದ್ದ ಜಾಗದಾಗೆ ಪ್ರಾಣ ಬಿಟ್ಟಿರ್ಬೇಕು, ಹುಷಾರು. ಏನು ಚನ್ಬಕ್ರೆ ಮಾಡೋದು? ಒಳ್ಳೆ ಕೆಲಸ ಆಗೋಯ್ತಲ್ಲ. ಥೂ, ಎಂಥ ಕೆಲಸ ಆಗೋಯ್ತು. ತಮಾಷೆ ಮಾಡೋಕೆ ಹೋಗಿ ಅಮಾವಾಸ್ಯೆ ಆಗೋಯ್ತಲ್ಲಪ್ಪ ಭಗವಂತ.
ಪಂಡಿತ್ರೆ, ನಮ್ಮ ರಾಮುನ ಇದ್ದಿದ್ರೆ ಏನಾನ ಒಂದು ದಾರಿ ಮಾಡಿಬಿಟ್ಟಿರೇನೋ. ಅವರು ಬೇರೆ ಟೂರ್ ಹೋಗ್ಬಿಟ್ಟವ್ರೆ, ಇನ್ನೂ 3 ದಿವಸ ಬರಲ್ಲ. ಎಂಥ ಕೆಲಸ ಆಗೋಗ್ಬಿಡ್ತು. ಇನ್ನು ಯಾರು ಪ್ರಾಣ ತೆಗಿತದೋ ಏನು ಕತೆನೋ, ನಂಗೆ ದಿಗ್ಲಾತದೆ.
ಯಾರ ಪ್ರಾಣಕ್ಕೆ ಏನು ಹೆಚ್ಚು ಕಮ್ಮಿ ಆಗ್ತದೇನೋ.
ದಿಗ್ಲಾತೈತಲ್ಲ ಪಂಡಿತ್ರೆ, ಈ ಸದ್ಯಕ್ಕೆ ಯಾರು ರಾತ್ರಿ ಹೊತ್ತು ಈಚೆ ಓಡಾಡ್ದಿದ್ರೆ ನಮ್ಗೆ ಅಷ್ಟೇ ಸಾಕಾಗ್ಬಿಟ್ಟದೆ.
ಯಾರು ಓಡಾಡ್ತಾರೋ ಏನೋ. ಮವ, ಬೆಳಗೀಗ ಎಲ್ಲರಿಗೂ ಹೇಳ್ಬೇಕು ಮವ, ರಾತ್ರಿ ಹೊತ್ತು ಯಾರು ಈಚೆಗೆ ಬರಬೇಡ್ರಿ ಅಂತ ಒಂದೆರಡು ದಿವಸ.
ಅಲ್ಲಯ್ಯೋ ಕೃಷ್ಣ, ಯಾಕಯ್ಯ ಇಂಥ ಕೆಲಸ ಮಾಡಿಬಿಟ್ಟೆ? ಹಾಂ, ಏನೋ ನಮ್ಮೊಬ್ರಿಗೆ ತೊಂದರೆ ಆದರೆ ಏನೋ ಅನ್ಬೋದು, ಊರು ಕೂರೇ ತೊಂದರೆ ಸಿಕ್ಕಾಕೊಂಡೈತಲ್ಲಯ್ಯ, ಏನಯ್ಯ ಮಾಡೋದು ನಾವು?
ಏನೋ ತಮಾಷೆ ಮಾಡೋಕೆ ಹೋಗಿ ಹಿಂಗಾಗೋಯ್ತು ಮವ. ಏನು ಮಾಡೋದು ಮವ, ನಂಗೂ ದಿಕ್ಕೆ ತೋರ್ಸಲ್ಲ, ಮುಂದಕ್ಕೆ ಬಲ್ಲ ಬೇಜಾರಾಗ್ತದೆ. ಇನ್ನು ರಾತ್ರಿ ಎಲ್ಲ ನಿದ್ದೋಗ್ತೀರ ಹಂಗೆ ಓಡಾಡ್ತಾ ಇರ್ಬೇಕು ಬೀದಿ ಬೀದಿ. ಇನ್ನೇನು ಮಾಡೋಕ್ಕಾಗ್ತದೆ ಸಣ್ಣ?
ಹಂಗಂತೀರ ಪಂಡಿತ್ರೆ?
ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ.
ಆ ಹುಂಚೆ ಮರದ ಹತ್ರಕ್ಕೆ ಹೋಗೋಣ, ಅಲ್ಲಿಗೇನೋ ನಾವು ಹೋಗಿರ್ಬೋದೇನೋ.
ಹ್ಞೂ, ನಡೀರಿ, ಹೋಗಿ ನೋಡೋಣ ಇನ್ನೇನು ಮಾಡೋದು. ಮುಂದುವರಿಯುವುದು.